Narendra ಮೋದಿಯವರು ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಲಿಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ದೇಶಾದ್ಯಂತ ಭಾರತೀಯ ಜನತಾ ಪಕ್ಷದ ನಾಯಕರು ಸೇರಿದಂತೆ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನು ಮಾಡ್ತಿದ್ದಾರೆ. ಅಲ್ಲದೆ ನರೇಂದ್ರ ಮೋದಿಯವರ ಪ್ರಮಾಣವಚನ ಕಣ್ತುಂಬಿಕೊಳ್ಳಲು ರಾಜ್ಯದಿಂದಲೂ ಕೂಡ ಅನೇಕ ನಾಯಕರುಗಳು ನವದೆಹಲಿಗೆ ಆಗಮಿಸಿದ್ದಾರೆ. ಅಲ್ಲದೆ ಹಾಲಿ ಸಂಸದರು ಆಗಿರ್ತಕ್ಕಂಥ jagadish shettar ಅವರು ಕೂಡ ಪ್ರಮಾಣವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಈ ಹಿಂದಿನ ಎರಡು ಪ್ರಮಾಣವಚನ ಕಾರ್ಯಕ್ರಮದಲ್ಲಿ ಖುದ್ದು ಭಾಗಿಯಾಗಿದ್ದರು. ಹಾಗಾಗಿ ಮೂರನೇ ಬಾರಿಗೆ ಅವರು ಓತ್ ತೆಗೆದುಕೊಳ್ತಿರ್ತಕ್ಕಂಥ ಇಂತಹ ಸಂದರ್ಭದಲ್ಲೂ ಕೂಡ ಅವರು ಸಾಕ್ಷಿಯಾಗಲಿದ್ದಾರೆ. ಹಾಗಾಗಿ ನಾವು ಅವ್ರ ಜೊತೆ ಈಗ ನಾವು ಮಾತನಾಡ್ತಿದ್ದೀವಿ, ಅವರ ಸಂಭ್ರಮಗಳೇನು, ಅವರ ಅನಿಸಿಕೆಗಳನ್ನು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ ಸರ್. ಸರ್, ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಓತ್ ಟೇಕಿಂಗ್ ಮಾಡಿ ತಗೊಳ್ತಿದ್ದಾರೆ. ನಿಮ್ಗೆ ಏನು ಅನಿಸ್ತಿದೆ ಈ ಕ್ಷಣದಲ್ಲಿ, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇವತ್ತು ಇಡೀ ದೇಶದಲ್ಲಿ ಒಂದು ಸಂತೋಷದ ಕ್ಷಣ ಇದು. ಇವತ್ತು ಸಾಯಂಕಾಲ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡುವಂಥ ಒಂದು ಸುಕ್ಷಣ ಇವತ್ತು ಬಂದಿದೆ. ನಾವೆಲ್ಲರೂ ಸಂತೋಷ ಪಡುವಂಥ ಒಂದು ಸಂಗತಿ ಮತ್ತು ಒಂದು ಹೆಮ್ಮೆ. ನರೇಂದ್ರ ಮೋದಿ ಅಂತ ಒಬ್ಬ ಧೀಮಂತ ನಾಯಕರು ಇವತ್ತು ದೇಶದ ಹತ್ತು ವರ್ಷದ ಚುಕ್ಕಾಣಿ ಹಿಡಿದು ಬಹಳ ಅತ್ಯಂತ ಯಶಸ್ವಿಯಾಗಿ ಪ್ರಧಾನಮಂತ್ರಿಯಾಗಿ ಆಡಳಿತ ನಡೆಸಿ ಮತ್ತು ದೇಶವನ್ನು ಇಡೀ ಜಗತ್ತಿನಲ್ಲಿ ಇವತ್ತು ಐದನೇ ಸ್ಥಾನಕ್ಕೆ ತರುವಲ್ಲಿ ಹೆಚ್ಚಿನ ರೀತಿಯಂಥ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಹೀಗಾಗಿ ಈ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಇಡೀ ದೇಶದ ನೂರ ನಲವತ್ತು ಕೋಟಿ ಜನರಲ್ಲಿ ಏನೊಂದು ಆಶೆ ಇತ್ತು, ಮೋದಿಜಿ ಅಂತವ್ರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ. ಅದಕ್ಕೆ ಪೂರಕವಾಗಿ ಇವತ್ತು N D A clear majority ಬಂದಿದೆ. ಮತ್ತು ನಿನ್ನೆ ನಾವು ನಮ್ಮ ಬಿಜೆಪಿಯ ಲೋಕಸಭಾ ಸದಸ್ಯರು ಮತ್ತು ಎನ್ ಡಿ ಎ ಲೋಕಸಭಾ ಸದಸ್ಯರು ಎಲ್ಲರೂ ಕೂಡಿಕೊಂಡು, ಎನ್ ಡಿ ಎ ನಾಯಕರು ಕೂಡಿಕೊಂಡು ನರೇಂದ್ರ ಮೋದಿಯವ್ರನ್ನ ನಮ್ಮ ನಾಯಕರನ್ನಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಮತ್ತು ಇವತ್ತು ನಡೆಯುವಂಥ ಪ್ರಮಾಣವಚನ ಸ್ವೀಕಾರ ಸಮಾರಂಭ ಇಡೀ ದೇಶದ ಜನ, ಬರೀ ದೇಶದ ಜನ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಜನ ಇವತ್ತು ಇದನ್ನು ನೋಡ್ತಾ ಇದ್ದಾರೆ.
ಸರ್, ತಾವು ಈ ಹಿಂದೆ ಎರಡೂ ಪ್ರಮಾಣವಚನ ಕಾರ್ಯಕ್ರಮಕ್ಕೆ ಬಂದಿದ್ರೆ, ಈ ಮೂರನೇ ಪ್ರಮಾಣವಚನ ಕಾರ್ಯಕ್ರಮ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಇದು ದಾಖಲೆ. ಪಂಡಿತ್ ನೆಹರು ನೆಹರು ಅವರ ನಂತರ ಈ ದೇಶದಲ್ಲಿ ಮೂರನೇ ಬಾರಿಗೆ ಸತತವಾಗಿ ಪ್ರ ಪ್ರೈಮ್ ಮಿನಿಸ್ಟರ್ ಆಗ್ತಿರ್ತಕ್ಕಂಥದ್ದು. ನಿರಂತರವಾಗಿ ಇಪ್ಪತ್ತೆರಡು ವರ್ಷ ಈ ದೇಶದಲ್ಲಿ ಅದು ಮುಖ್ಯಮಂತ್ರಿಯಾಗಿ ಮತ್ತು ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ಅಧಿಕಾರವನ್ನು ನಡೆಸ್ತಿರ್ತಕ್ಕಂಥದ್ದು. ಹಾಗಾಗಿ ಈಗ ಒಂದಷ್ಟು ಡಿಫ್ರೆಂಟ್ ಅಂತ ಹೇಳಲಾಗ್ತದೆ. ಹಿಂದೆ ಹತ್ತು ವರ್ಷ ಬಿಜೆಪಿಯ ಬಹುಮತ ಸರ್ಕಾರ ಇತ್ತು, ಈಗ ಆಗಲ್ಲ, ಎನ್ ಡಿ ಎ ಸರ್ಕಾರ ಆಗಿರ್ತಕ್ಕಂಥದ್ದು, ಸಮ್ಮಿಶ್ರ ಸರ್ಕಾರ ಆಗಿರ್ತಕ್ಕಂಥ. ಹಾಗಾಗಿ ಒಂದಷ್ಟು ಸವಾಲುಗಳು ಕೂಡ ಇರುವಂಥದ್ದಲ್ವಾ ಸರ್?
ನೋಡಿ, ನರೇಂದ್ರ ಮೋದಿಯವರು ದೇಶದಲ್ಲಿ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಜವಾಹರ್ಲಾಲ್ ನೆಹರು ಅವರು ಮೂರು ಬಾರಿ ಪ್ರಧಾನಮಂತ್ರಿ ಆಗಿದ್ದರು ಸತತವಾಗಿ. ಅದನ್ನು ಸರಿಗಟ್ಟುವಂಥ ಕೆಲಸವನ್ನು ಇವತ್ತು ಯಾರಾದರೂ ಮಾಡಿದರೆ ದೇಶದಲ್ಲಿ ಅದು ಸನ್ಮಾನ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಮತ್ತು ಬಹಳ ಮುಖ್ಯವಾಗಿ ಒಂದು ಆಡಳಿತ ಅನುಭವ ಯಾವ ರೀತಿ ಇದೆ ಅಂತಂದರೆ, ಅವರು ಗುಜರಾತದ ನಾಲ್ಕು ಬಾರಿ ಮುಖ್ಯಮಂತ್ರಿಯಾಗಿ ಯಶಸ್ವಿ ಮುಖ್ಯಮಂತ್ರಿ ಆದಮೇಲೆ ಇವತ್ತು ಯಶಸ್ವಿ ಪ್ರಧಾನಮಂತ್ರಿನೂ ಆಗಿದ್ದಾರೆ. ಹೀಗಾಗಿ ಅವರ ನೇತೃತ್ವದಲ್ಲಿ ದೇಶ ಬಹಳ ದೊಡ್ಡ ಪ್ರಮಾಣದಲ್ಲಿ ಮುನ್ನಡೀತದೆ, ಅಭಿವೃದ್ಧಿ ಕಡೆ ಹೋಗ್ತದೆ. ಅದಕ್ಕಾಗಿ ಅದರಲ್ಲಿ ಈ ಸಲ ಕಳೆದ ಬಾರಿ ಭಾರತೀಯ ಜನತಾ ಪಾರ್ಟಿದೇ ತನ್ನದೇ ಆದಂಥ ಬಹುಮತ ಇತ್ತು ಮತ್ತು ಎನ್ ಡಿ ಎದಂತೂ ಅತಿ ಹೆಚ್ಚಿನ ಸೀಟ್ಗಳು ಬಂದಿದ್ವು. ಈ ಸಲ ಎನ್ ಡಿ ಎ ಎಲ್ಲ ಮೈತ್ರಿಕೂಟ ಕೂಡಿ ಇವತ್ತು ಬಹುಮತ ಬಂದಿದೆ. ಸಮ್ಮಿಶ್ರ ಒಂದು ವ್ಯವಸ್ಥೆ ಏನಿದೆಲ್ಲ, ಸಮ್ಮಿಶ್ರ ಸರ್ಕಾರ ರಚನೆ ಮಾಡುವಂಥ ಒಂದು ಕಲೆ, ಅದೊಂದು ಆ ಕಲೆ ಸಹಿತ ನರೇಂದ್ರ ಮೋದಿ ಅವರಿಗೆ ಗುರುತಿದೆ. ನಿನ್ನೆ ಬಹುಶಃ ನಿನ್ನೆ ನಮ್ಮ ಪಾರ್ಲಿಮೆಂಟ್ ಬೋರ್ಡ್ ಮೀಟಿಂಗ್ನಲ್ಲಿ ನಡೆದಂಥ ಅಲ್ಲಿ ಡಿಸ್ಕಷನ್ನು, ಅಲ್ಲಿ ನಡೆದಂಥ ಚಟುವಟಿಕೆಗಳನ್ನ ನೋಡಿದಾಗ ನರೇಂದ್ರ ಮೋದಿಜಿಯವರು ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಅಲ್ಲಿ ನಿನ್ನೆ ಸಭೆಯಲ್ಲಿ ನಡೆದ ರೀತಿ ನೋಡಿದರೆ ಅವರು ಅತ್ಯಂತ ಯಶಸ್ವಿಯಾಗಿ ಈ ಸಮ್ಮಿಶ್ರ ಸರ್ಕಾರವನ್ನು ಯಶಸ್ವಿ ನಾಯಕತ್ವ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ಯಾವುದೇ ಸಮಸ್ಯೆಗಳು ಬರಲಿಕ್ಕೆ ಸಾಧ್ಯನೇ ಇಲ್ಲ.
ಸರ್, ತಮ್ಮ ಕುಟುಂಬದವರು ನವದೆಹಲಿಯಲ್ಲಿ ಇದ್ದಾರೆ ಅಂತ ಕೇಳ್ಪಟ್ಟೆ ಸರ್. ಈ ಪ್ರಮಾಣವಚನ ಕಾರ್ಯಕ್ರಮಕ್ಕೆ ತಮ್ಮ ಕುಟುಂಬದವರು ಯಾರೆಲ್ಲ ಭಾಗಿಯಾಗ್ತಾರೆ ಸರ್?
ಇವತ್ತು ನಮ್ಮ ಕುಟುಂಬದ ಸದಸ್ಯರು ಸಹಿತ ನರೇಂದ್ರ ಮೋದಿಜಿಯವರು ಪ್ರಮಾಣ ಪತ್ರ ಸ್ವೀಕಾರ ಮಾಡುವಂತಹ ಕ್ಷಣದಲ್ಲಿ ಇರಬೇಕನ್ನುವಂಥ ಕಾರಣ ಸಲುವಾಗಿ ನಮ್ಮ ಕುಟುಂಬದ ಸದಸ್ಯರು ಬಂದಿದ್ದಾರೆ. ಅವರು ಸಹಿತ ನಾಳೆ ನಮ್ಮ ಧರ್ಮಪತ್ನಿ ಮತ್ತು ನಮ್ಮ ಮಗ ಬಂದಿದ್ದಾರೆ, ನಮ್ಮ ಸೊಸೆ ಬಂದಿದ್ದಾರೆ.
ಯಾರೆಲ್ಲ ಬಂದಿದ್ದಾರೆ ಸರ್?
ನಾಳೆ ಅವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು ಇಚ್ಛೆ ಇದೆ ಅವರಿಗೆ.
jagadish shettar ಅವರು ತಾವು ಬಯಸಿದ್ರೋ ಇಲ್ಲ ಗೊತ್ತಿಲ್ಲ, ಆದರೆ ಒಂದು ದೇಶಾದ್ಯಂತ ಚರ್ಚೆ ಆಗ್ತಿದೆ ಮಂತ್ರಿಗಳ ಹೆಸರಿನಲ್ಲಿ ಇವತ್ತೇನಾದರೂ ಅವಕಾಶ ಸಿಕ್ಕರೆ, ಅದೃಷ್ಟ ಸಿಕ್ಕಿದ್ರೆ, ಎಲ್ಲವೂ ಅಂದುಕೊಂಡಂತಾದರೆ jagadish shettar ಕೂಡ ಪ್ರೈಮ್ ಮಿನಿಸ್ಟರ್ ಜೊತೆ ಇವತ್ತು ಪ್ರಮಾಣವಚನವನ್ನು ಸ್ವೀಕರಿಸ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು ಸರ್.
ನೋಡಿ, ಇವತ್ತು ಯಾವುದೇ ಒಂದು ದೇಶದ ಸಂಸತ್ತು ಇರ್ಬೋದು ಅಥವಾ ಅಸೆಂಬ್ಲಿ ಇರ್ಬೋದು, ಅಲ್ಲಿ ಯಾರು ಕ್ಯಾಬಿನೆಟ್ ಮಿನಿಸ್ಟ್ರು ಮತ್ತೊಂದು ಮಂತ್ರಿ ಆಗುವಂಥದ್ದು ಡಿಸ್ಕ್ರಿಷನ್ ಪವರ್ ಅಧಿಕಾರ ಇರುವಂಥದ್ದು ಅವ್ರಿಗಿರುವಂಥದ್ದು. ಇಲ್ಲಿ ಪ್ರಧಾನಮಂತ್ರಿಯವರಿಗೆ ಡಿಸ್ಕ್ರಿಷನ್ ಪವರ್ ಇದೆ. ಅವ್ರಿಗೆ ಬಿಟ್ಟಂಥ ವಿಚಾರ, ಅವ್ರ ವಿವೇಚನೆಗೆ ಬಿಟ್ಟಂಥ ವಿಚಾರ, ಯಾರನ್ನ ಮಂತ್ರಿ ಮಾಡ್ತಾರೆ ಬಿಡ್ತಾರೆ ಅನ್ನುವಂಥದ್ದು ಅದರ ಬಗ್ಗೆ ನಾನು ಹೆಚ್ಚು ಚಿಂತನೆ ಮಾಡಲಾರ್ದೇ ಇವತ್ತು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾ ಇರೋದು ನಮ್ಮ ಹೆಮ್ಮೆಯ. ಅದನ್ನು ನೋಡಲಿಕ್ಕೆ ನಾವೆಲ್ಲ ಕುತೂಹಲರಾಗಿದ್ದೇವೆ. ಈಗ ಮತ್ತು ಪಕ್ಷ ನಾ ಮೊದಲಿಂದ ಹೇಳ್ತಾ ಇದ್ದೇನೆ, ಪಕ್ಷ ಯಾವ ತೀರ್ಮಾನ ಕೈಕೊಂತದೆ, ಯಾವ ಜವಾಬ್ದಾರಿ ಕೊಡ್ತಾರೆ ಅದನ್ನು ನಿರ್ವಹಣೆ ಮಾಡ್ತೀನಿ ಅನ್ನುವಂಥದ್ದು ನನ್ನ ಮೊದಲಿಂದ ಸ್ಟ್ಯಾಂಡ್ ಇದೆ. ಪಕ್ಷಕ್ಕೆ ಬಿಟ್ಟಂಥ ವಿಚಾರ.
Okay, thank you very much. ಇದು ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ಮೂರನೇ ಪ್ರಧಾನಿ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸುತ್ತಿರುವಂಥ ಈ ಒಂದು ಸಂದರ್ಭದಲ್ಲಿ ಸಂಸದರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ jagadish shettar ಅವರ ಅಭಿಪ್ರಾಯ ಮತ್ತು ಅವರು ಸಂಭ್ರಮವನ್ನು ಕೂಡ ಹಂಚಿಕೊಂಡ್ರು. ತಮ್ಮ ಕುಟುಂಬ ಕೂಡ ಈ ಒಂದು ಪ್ರಮಾಣವಚನ ಕಾರ್ಯಕ್ರಮದಲ್ಲಿ ಇರುತ್ತೆ ಅನ್ನೋ ಮಾತನ್ನು ಕೂಡ ಹೇಳಿದರು. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ಚಿದಾನಂದ್ ಪಟೇಲ್, News eighteen Kannada, ನವದೆಹಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.